ಓ, ನಾನ್ ನಗ್ನಗ್ತಾ ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ಏನು ಕೈಲಾಗದೆ ಇರೋರು ಅಂತ ತಿಳ್ಕೊಬಾರ್ದು. Court can also pass adverse orders ಅಮ್ಮ, but this court always encourages the juniors because you are the next generation lawyers. ನೋಡಿ, ಒಂದು ಆಪರ್ಚುನಿಟಿ ಕೊಟ್ಟಿದ್ದೀನಿ, ಮನೆನೇ ಒಡಿಸ್ಕೋಬೇಕು ಅಂತ ನಿಮ್ ಖುಷಿ ಇದ್ರೆ ಒಡಿಸ್ಕೊಳ್ಳಿ, ನನ್ಗೇನ ಬೇಕಾಗಿದೆ? It's not my property. The successful party, they will pay that encroachment, has to pay the commissioner fee ಅಂತ ಬರಿತೀನಿ. ಇಲ್ಲ, ಅವ್ರ ತಪ್ಪಾದ್ರೆ ಅವ್ರು ಕೊಡ್ತಾರೆ, ನಿಮ್ ತಪ್ಪಾದ್ರೆ ನೀವು ಕೊಡಿ. ಅವ್ರು ಬಂದ್ರು ನೀವು ಅವ್ರ ಕಾಂಪೌಂಡ್ ಇಂದ ಅಳತೆ ಮಾಡ್ಕೊಂಡು ಬಂದಿದ್ದೀರಿ ಇವ್ರ ಜಾಗಕ್ಕೆ. You want to pay him, you pay him, that's all. ನೀವಿಬ್ರು ಸೇರ್ಕೊಂಡು ಅವ್ರಿಗೆ ದುಡ್ಡು ಕೊಡಿ, 5 ಅಡಿಗೆ ಆಗೋಷ್ಟು ಕೊಟ್ರೆ ಮುಗೀತು, ಮ್ಯಾಟ್ರ್ ಅಲ್ಲಿಗೆ ಮುಗಿಯುತ್ತೆ. Why should I? ಅಲ್ಲ, what are you up to? Ready to file ಅಂದ್ರೆ ಫೈಲ್ ಮಾಡಿ, ಬೇಡ ಅಂತ ಯಾರು ಹೇಳಿದ್ದಾರಾ? Why? The date was given for today. You don't file it, you lose the opportunity. That's all. No, why should I? That's the, please understand this. Don't repeat the same submissions. Time was granted today. You don't file it, you lose the chance. That's all. Why should I grant one more opportunity? Why should I grant? There is a lateral shift even according to his sketch. If you want to pay him, you pay him. That's all. ನೀವಿಬ್ರು ಸೇರ್ಕೊಂಡು ಅವ್ರಿಗೆ ದುಡ್ಡು ಕೊಡಿ, 5 ಅಡಿಗೆ ಆಗೋಷ್ಟು ಕೊಟ್ರೆ ಮುಗೀತು, ಮ್ಯಾಟ್ರ್ ಅಲ್ಲಿಗೆ ಮುಗಿಯುತ್ತೆ. ಇಲ್ಲದೆ ಆದ್ರೆ ಬೇಡ, ನಾವು ಆರ್ಡರ್ ಮಾಡೋಣ. ಅವ್ರು ಹಾಕಿರೋ ಸ್ಕೆಚ್ ನೋಡಿದ್ದಾಯ್ತು, ಇವ್ರು ಹಾಕಿರೋ ಸ್ಕೆಚ್ ನೋಡಿದ್ದಾಯ್ತು, ಕಮಿಷನರ್ ಸ್ಕೆಚ್ ನೋಡಿದ್ದಾಯ್ತು. ಇವ್ರದ್ದು as nearer to the as possible to the sale deed ಇದೆ, ಇವ್ರದ್ರಲ್ಲಿ ಇಲ್ಲ. ಇವ್ರದ್ರಲ್ಲಿ as nearer to as the sale deeds bit 1, bit 2, bit 3 ಇದೆ, ಇವ್ರದ್ರಲ್ಲಿ ಇಲ್ಲ, ಪ್ಲೇಂಟಿಫ್ದ್ರಲ್ಲೇನೆ. Based on his sketch only I can now decree the suit. Why should I pass? Now please have this in mind. ನಾ ಟೈಮ್ ಕೊಡಿ. ಏನ್ ಎಲ್ಲಿ ನಿಂತಿದ್ದೀರಿ? Court ಅಲ್ಲಿ ನಿಂತಿದ್ದೀರಿ. ಆರ್ಗ್ಯುಮೆಂಟ್ ಮಾಡೋದಾದ್ರೆ ಮಾಡಿ, ಇಲ್ದೇ ಇಲ್ಲ. Pass over is not a right, you see. You have been called upon to argue the matter, argue. Otherwise I start dictation. I have seen his sketch. There is a lateral shift. If he has encroached on you, you have further moved on to his side. That's all. That is visible from the sketch. ಅವ್ರು ಕರೆಕ್ಟಾಗಿ ಹಾಕಿದ್ದಾರೆ ಹಿಂಗ್ ಹೋಗಿರೋದನ್ನ. ನಾನು ಅವತ್ತೇನ್ ಹೇಳಿದೆ ಅದೇ ತರ ಅವ್ರ ಸ್ಕೆಚ್ ಬಂದಿದೆ. ಬಟ್ ಆ ಕಡೆಯಿಂದ ದಬ್ಬಿದ್ದಾರೆ. ಇವಾಗ ಒಬ್ರು ಕಳ್ಸಿದ್ರೆ ಅವ್ರದ್ದು ಸೈಟ್ ಮೆಷರ್ಮೆಂಟ್ಗೂ ಅವ್ರಿರೋ ಜಾಗಕ್ಕೂ ಜಾಸ್ತಿ ಇದಾರೆ ಅವ್ರು. ಇವಾಗ ಒಬ್ರನ್ನ ಕಳ್ಸಿದ್ರೆ ಅದು ಬರುತ್ತೆ. 1 ಲಕ್ಷ ರೂಪಾಯಿ ಫೀಸ್ ಫಿಕ್ಸ್ ಮಾಡ್ತೀನಿ, ಅವ್ರ ಸೇಲ್ ಡೀಡ್ ಪ್ರಕಾರ ಮೆಷರ್ಮೆಂಟ್ ಚೆಕ್ ಮಾಡಿಸ್ತೀನಿ. ಜಾಸ್ತಿ ಇದ್ರೆ ಅವ್ರು ದುಡ್ಡು ಕೊಡ್ತಾರೆ, ಕಡಿಮೆ ಇದ್ರೆ ಇವ್ರು ದುಡ್ಡು ಕೊಡ್ತಾರೆ. ಆಗ್ಬೋದಾ? ಆಗ್ಬೋದಾ? I will fix the fee at 1 lakh of rupees. Then you will understand the The successful party, they will pay that. Encroachment has to pay the commissioner fee ಅಂತ ಬರಿತೀನಿ ಇಲ್ಲ. ಅವ್ರ ತಪ್ಪಾದ್ರೆ ಅವ್ರು ಕೊಡ್ತಾರೆ, ನಿಮ್ ತಪ್ಪಾದ್ರೆ ನೀವು ಕೊಡಿ. ಅವ್ರು ಬಂದ್ರು ನೀವು ಅವ್ರ ಕಾಂಪೌಂಡ್ ಇಂದ ಅಳತೆ ಮಾಡ್ಕೊಂಡು ಬಂದಿದ್ದೀರಿ ಇವ್ರ ಜಾಗಕ್ಕೆ. ಅಷ್ಟೇ ಆಗಿರೋದು. ಅವ್ರು 6 ಅಡಿ ಎಕ್ಸ್ಟ್ರಾ ಇದ್ದಾರೆ ಅವ್ರ ಮೆಜರ್ಮೆಂಟ್ ಸೈಟ್ ಇಂದಕ್ಕಿಂತ.
Amendment report is based on the original survey, not based on the document.
So that's all your argument, dictation. You are arguing, no? You are arguing, no? That's all your argument, no? I take it. I take that argument. Sorry? Immediately by 2:30. ಎಲ್ಲ ನಿಂತೋಗ್ಬಿಡ್ಬೇಕು. ಇಂಥ ಎಲ್ಲ ಹೋಗ್ ಒಂದ್ ಟೈಮ್ ಕೇಳೋ ಕೊಡ್ತಾರೆ. ಈ ಆಟಿಟ್ಯೂಡ್ ನಿಂತೋಗ್ಬಿಡ್ಬೇಕು. ನಿಂತೋದ್ರೆ ತಾನಾಗೆ ಎಲ್ಲ ಸರಿ ಹೋಗುತ್ತೆ. Appeal is of the year 2007, 15 years have elapsed. This exercise should have been carried out 15 years earlier. ನೀವಿಬ್ರು, ನೀವು ಅವ್ರದ್ರಲ್ಲಿ ಹೋಗಿದ್ದೀರಿ, ಅವ್ರ ಅವ್ರದ್ರಲ್ಲಿ ಬಂದಿದ್ದಾರೆ. ನೀವ್ ಎಷ್ಟು ಹೋಗಿದ್ದೀರೋ ಅವ್ರು ಎಷ್ಟು ಹೋಗಿದ್ದಾರೋ ನೋಡ್ಕೊಂಡು ಅವ್ರಿಗೊಂದಷ್ಟು ದುಡ್ಡು ಕೊಡ್ತೀನಿ ಅಂತೇಳಿ ನಾನು ಒಪ್ಪಿಸ್ತೀನಿ. ಇರೋದಕ್ಕೆ ಅದು ಮುಗಿಯುತ್ತೆ. If not on the market value basis, you offer some amount to him. The litigation will come to an end within no time. At this distance of point of time, he cannot take back that land, demolishing the structures. It's only in the question of money. Offer him. ನೀವು ನೋಡಿ, ಒಂದು ಆಪರ್ಚುನಿಟಿ ಕೊಟ್ಟಿದ್ದೀನಿ, ಮನೆನೇ ಒಡಿಸ್ಕೋಬೇಕು ಅಂತ ನಿಮ್ ಖುಷಿ ಇದ್ರೆ ಒಡಿಸ್ಕೊಳ್ಳಿ. ನನ್ಗೇನ ಬೇಕಾಗಿದೆ? It's not my property. Ultimately you to lose. You want to lose, lose it. ನಿಮ್ ಸೇಲ್ ಡೀಡ್ ಇನ್ ಮೆಷರ್ಮೆಂಟ್ ಗಿಂತ ಜಾಸ್ತಿ ಇದಿರಲ್ಲ ನೀವು, ಯಾಕಿದ್ದೀರಿ? It is not your case that somebody else on my further northern side has encroached upon my property. No. You went there, some vacant land was there, you occupied it. As a result, ನಿಮ್ ಕಾಂಪೌಂಡ್ ಇಂದ ಇವ್ರು ತಗೊಂಡ್ರು ಅಳತೆ ಹಿಡಿಯುವಾಗ. ಇವ್ರು ತಗೊಳ್ಳುವಾಗ ಇವ್ರು ನೋಡ್ಬೇಕಾಗಿತ್ತಲ್ಲ ನಂದೆಲ್ಲಿದೆ ಅಂತ. ಇದುವರೆಗೆ ತನಕ ಇಷ್ಟೆಲ್ಲ ಗೊತ್ತಾದ್ರೂ ಕೂಡ ಏನ್ ಆಕ್ಷನ್ ನಿಮ್ಮೇಲೆ ಅವ್ರು ತಗೊಳ್ಳಿಲ್ವ? ಕಮಿಷನರ್ನ ಕ್ರಾಸ್ ಎಕ್ಸಾಮಿನೇಷನ್ ಮಾಡಿದ್ರಲ್ಲ, ನಾನು ಸ್ಕೆಚ್ ನೋಡಿದ್ದೀನಲ್ಲ, ಅದಕ್ಕೆ ಅವ್ರಿಗೊಂದು ಪ್ರಶ್ನೆ ಕೇಳಿದೆ, ಇದೇನ್ ಹಿಂಗ್ ಕೊಟ್ಟಿದ್ದೀರಲ್ಲ? ಈ ಅಗ್ರೀಡ್. ಇಲ್ಲ ಸರ್, ಅದು ಸೇಲ್ ಡೀಡ್ ಹಾಕ್ ಮುಂಚೆ bit by bit sale deed ಹಾಕ್ ಮುಂಚೆ ತೆಗ್ದಿದ್ measurement. Maybe to some extent ಹಿಂಗ್ ಕೋಚ್ ಆಗಿ ಹೋಗಿರೋದ್ರಿಂದ, not to the extent that as the commissioner Reported, encroachment ಆಗಲ್ಲ, ಬಟ್ ಮೇಜರ್ ಪೋರ್ಷನ್ ಎನ್ಕ್ರೋಚ್ಮೆಂಟ್ ಆಗುತ್ತೆ. If not to the exact measurement in the rectangle form, they'll been encroach in a quadrilateral form by you. That is why BDA what it did, ಇರೋದೇನಾರು ಇತ್ಕೊಂಡು ಹೋಗ್ಬಿಡ್ಲಿ, ಅಕ್ವಿಷನ್ ಆಗಿದ್ದಾಗೋಗ್ಬಿಡ್ಲಿ, ರೋಡ್ ಕ್ರಾಸ್ ಆಗಿ ಹೋಗಿದೆ, ಏನು ಮಾಡಕ್ ಬರಲ್ಲ, ಅಲ್ಲಿಂದ ತೆಗೆದುಕೋಬೇಕು, ಉಳಿದಿರೋ ಲ್ಯಾಂಡ್ ನಿಂಗೆ ಕೊಡ್ತೀನಿ ಅಂತ. ಅದು ಅಡ್ಜಸ್ಟ್ಮೆಂಟ್ ಲ್ಯಾಂಡ್ ಗ್ರಾಂಟ್, ಅದೇನ್ ಪಕ್ಕಾ ಗ್ರಾಂಟ್ ಅಲ್ಲ. ಯಾರು ಹಿಂಗೇನ್ ಬಿಟ್ ಬೈ ಬಿಟ್ ಅಂತ ಸೇಲ್ ಡೀಡ್ ಮಾಡ್ಕೊಂಡು ಹೋಗಿ ಯಾರನ್ನೋ ಅವ್ರನ್ನೆಲ್ಲ ಹೇಳಿ ಕೇಳಿ ಮಾಡಿ ನಮ್ದು ಇತ್ತು ಇರೋದನ್ನೇ ಕೊಡಿ ಪರವಾಗಿಲ್ಲ ಏನೋ ಮಾಡ್ಕೋತೀವಿ. That's why I asked him, this is not the true depiction of the as per your sale deed ಅಂತ. ಅಷ್ಟ್ರು ಅಂತ ಆದ್ಮೇಲೆ ದುಡ್ಡು ಇಸ್ಕೊಳ್ಳಿ Prakash. Make an offer to him, give an offer to him, ಇಷ್ಟು ಕೊಟ್ಬಿಡಿ ನಾವು ಮುಗಿಸ್ಕೋತೀವಿ ಅಂತ. By piece, not in piece piece. All right, once and for all. ಏನೋ ಒಂದು ಆಫರ್ ಮಾಡ್ತಾರೆ, ನೀವು ಒಂದು ಆಫರ್ ಮಾಡಿ ಕೂತ್ಕೊಳ್ಳಿ, ಮಾತಾಡಿ. ಹಳೇ ಲಿಟಿಗೇಷನ್ ಮುಗಿಯುತ್ತೆ, ಇಬ್ರು ಮನೆ ಕಟ್ಕೊಂಡ್ಬಿಟ್ಟಿದ್ರು, ಈಗ ನಿಮ್ ಮನೆ ಹೊಡೆದೇನು ಉಪಯೋಗ? ಅವ್ರೇನೋ ಮಾಡ್ಕೋತಾರೆ, ಆ ದುಡ್ಡಲ್ಲಿ ತಗೊಂಡು ಏನೋ ಇರೋದ್ರಲ್ಲಿ ಬೆಸ್ಟ್ ಆರ್ಕಿಟೆಕ್ಚರ್ ಯಾರಿದಾರೋ ಅವ್ರನ್ನ ಹಿಡಿದು ಏನೋ ಒಂಚೂರು ಮಾಡ್ತಾರೆ, ಅಥವಾ ಕೆಳಗಡೆಗೆ ಆ ಕಡೆಗೆ ಹೋಗಕ್ಕೆ ಆಗಲ್ಲ ಅನ್ನೋದನ್ನ ಭಾಗನ ನಿಮ್ಗೆ ಕೊಟ್ಬಿಡ್ತಾರೆ. Even that can be explore. ನಿಮ್ ಹಿತ್ಲಿಗೆ ಏನ್ ಬಂದಿದೆ ಮಾರ್ಜಿನ್ ಲ್ಯಾಂಡ್ ಅವ್ರದ್ದು ಉಳ್ಕೊಂಡಿರೋದು ಸೈಡ್ಗೆನೆ, ಸೈಡೇ ಇಟ್ಕೊಳ್ಳಿಪ್ಪ. ನೀವು ಅಲ್ಲಿ ಹೋಗಿ ಏನ್ ಕಟ್ತೀರಾ? ಹೀಗ್ ಕಟ್ಟಕ್ಕಾಗತ್ತಾ? ನೀವು ಯೋಚನೆ ಮಾಡ್ಬೇಕಲ್ವಾ? See, one portion goes like this, that is what. ಅದನ್ನ ನೀವು ಕಮಿಷನರ್ ಸ್ಕೆಚ್ ನ ಹಿಂಗಿರೋದನ್ನ ಹಿಂಗಿಟ್ಕೊಂಡ್ಬಿಟ್ರೆ ಅದು ತೋರಿಸುತ್ತದೆ. ಈ ಕಡೆ ಅಗಲ ಜಾಸ್ತಿ ಇದೆ, ಈ ಕಡೆ ಮೂಗ್ ಹೋಗ್ತಾ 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 ಕೋನಿಕಲ್ ಶೇಪ್ ಆಗುತ್ತೆ. That is what I did when I asked the records. ಆ ಎಲ್ಲೋ ಪೋರ್ಷನ್ ಏನ್ ತೋರಿಸಿದಾನೆ, that is the one portion that is in the encroach, not in the rectangle form. ಅದಕ್ಕೆ ಹೇಳಿದೆ ಅವ್ರದ್ದು ಸಮ್ವಾಟ್ ರಿಯಾಲಿಟಿಗೆ ಇರೋ ಸ್ಕೆಚ್ ಇದೆ ಅಂತ. ಅವ್ರ ಸ್ಕೆಚ್ ನೋಡಿದ್ರು ಕೂಡ ಲ್ಯಾಟ್ರಲ್ ಶಿಫ್ಟ್ ಆಗೋಗ್ಬಿಟ್ಟಿದೆ ಆ ಕಡೆಯಿಂದ. ಅವ್ರು ಹೇಳ್ಬೇಕಾಗಿತ್ತನ್ನೋ ಸಾಕ್ಷಿ, ನಂದು ಈ ಕಡೆಗೆ ಇನ್ನೂ ಹಿಂದಕ್ಕಿತ್ತು ಅಂತ, ಇನ್ನೂ ಹಿಂದಕ್ಕಿತ್ತು ಅಂತ ಹೇಳಕ್ ಅವ್ರು ಆ ತರ ಪ್ಲೀನೇ ತಗೊಂಡಿಲ್ಲ, ನಾನೇನು ಮಾಡಿಲ್ಲ ಅಂತ ತೆಗೆದುಕೊಂಡಿದ್ದಾರೆ. ಅವ್ರು ಶಿಫ್ಟ್ ಆದ್ರೆ ಇವ್ರು ಅವರಿಂದ ಫರ್ದರ್ ಶಿಫ್ಟ್ ಆಗಿದ್ದಾರೆ. ಏನಿಲ್ಲ, ನನಗೆ ನನ್ನ ಉತ್ತರಕ್ಕಿರೋ ಯಾರ್ದು ಜಾಗ ಆ ಕಾಂಪೌಂಡ್ ಇಂದ ನನ್ನ ಮೆಷರ್ಮೆಂಟ್ ನನ್ನ 40 ಅಡಿನೋ ಏನೋ ಹೇಳ್ಕೊಂಡ್ಬಿಡ್ತೀನಿ ಅಂತ ಅಳೆದಿದ್ದಾರೆ. ಆಕ್ಚುಲಿ 6 ಅಡಿ ಅಲ್ಲಿತ್ತು ಅಂತ ಅನ್ನೋದು ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಅಲ್ಲಿಂದ ಅಳಿಬೇಕಲ್ಲ 6 ಅಡಿ ಬಿಟ್ಟು, ಅವ್ರ ಮೇಲೆ ಏನು ಮಾಡಕ್ ಹೋಗಿಲ್ಲ. ಶಾಬಾದಿ ಭಟ್ರು ಇವರ ಲ್ಯಾಂಡ್ನ ಕಾಂಪೌಂಡ್ ಇಂದ ಅಳೆದಿದ್ದಾರೆ, ಅಲ್ಲಿಗೆ ಪ್ರಾಬ್ಲಮ್ ಆಗಿದೆ ಅದು. So ultimately that came on you. When it came on you, it did not come in the form of a rectangle shifting, it came in a very coach ಆಗಿ ಬಂದಿದೆ.
That is how I said ಹಿಂಗಾಗಿದೆ ಅದು ಎನ್ಕ್ರೋಚ್ಮೆಂಟ್. ಅದಕ್ಕೆ ನಿಜ ಸ್ಕ್ವೇರ್ ಫೀಟ್ ಎಷ್ಟಾಗುತ್ತೆ ಅದ್ ನೋಡಿ ಮಾತಾಡ್ಕೊಳ್ಳಿ. ನೀವು ಅಷ್ಟೇ ನಿಮ್ ಮೆಜರ್ಮೆಂಟ್ ಅನ್ನ ಕೊಡುವಾಗ on the northern side sale deed ಪ್ರಕಾರ ಕೊಡ್ಲಿಲ್ಲ ನೀವು. You gave a different measurement after the sale deed has taken place.
Amended the schedule.
What to do? What to do? So ಅದಕ್ಕೆ ಮಾತಾಡಿ ಅವ್ರ ಜೊತೆ ಕೂತ್ಕೊಂಡು ಎರಡೂವರೆ ಸ್ಕೆಚ್ ಹಾಕ್ಲಿ. In the meantime you talk to them, give an offer, put an end. ಇವತ್ ಮಾತಾಡಿ, ಅವ್ರ ಸ್ಕೆಚ್ ಹಾಕ್ಲಿ ಅಮ್ಮ, ಗೊತ್ತಾಯ್ತಲ್ಲ? ಇದು ಒಂದ್ ಭಾವನೆ ಬಂದ್ಬಿಡ್ಬಾರ್ದು, ಕೇಳಿದ್ರೆ ಕೊಡ್ತಾರೆ ಸಾಹೇಬ್ರು ಅಂತ ಆ ಭಾವನೆ ಇರ್ಬಾರ್ದು. ಇಲ್ಲ ಅಂತ ಒಂದ್ಸತಿ ಡಿನೇ ಆಯ್ತು ಅಂದ್ರೆ ಅವಾಗ ಗೊತ್ತಾಗುತ್ತೆ, ಓ ನಾನ್ ನಗ್ನಗ್ತಾ ಮಾತಾಡ್ತೀನಿ ಅಂತ ಅನ್ಬಿಟ್ಟು ಏನು ಕೈಲಾಗದೆ ಇರೋರು ಅಂತ ತಿಳ್ಕೊಬಾರ್ದು. Court can also pass adverse orders ಅಮ್ಮ, but this court always encourages the juniors because you are the next generation lawyers. So ಏನಾದ್ರು ನಿಮ್ ಸೀನಿಯರ್ ಕೇಳಿದ್ರೆ ಬೇಕಾದ್ರೆ I could be little more harsher, but not for you. ಕೇಳಿದ ತಕ್ಷಣ ಟೈಮ್ ಕೊಡೋದು, ಆಮೇಲೆ ಯಾವ್ದೋ ಒಂದ್ ಪಾಯಿಂಟ್ ಇದೆ ಇಷ್ಟೇ ಇರೋದು ಇದ್ರಲ್ಲಿ ಅಂತ ಒಂಚೂರು ಓದ್ಕೊಂಡ್ ಬಂದಿರೋದ್ನೇ ಗಿಣಿ ಪಾಠ ಹೇಳ್ದಂಗೆ ಅದನ್ನೇ ಟಪ ಟಪ ಅಂತ ಹೇಳ್ತಿರೋದು ನಾಟ್. ನಾಲ್ಕು ಸತಿ ಹೇಳಿದ್ರಿ ನೀವು ಅದೇ ಪಾಯಿಂಟ್. ಏನ್ ಮಾಡ್ಬೇಕು ತಗೊಂಡು? Is the court not aware of the different measurements in the sale deed? Court is aware of it. Therefore it is asking the both the sides to come out with. ನೀವೇನಾದ್ರೂ ಕಾಂಟ್ರಿಬ್ಯೂಟ್ ಮಾಡೋದಾದ್ರೆ ಅವ್ರ ಜೊತೆಗೆ ನೀವು ಒಂಚೂರು ಕಾಂಟ್ರಿಬ್ಯೂಟ್ ಮಾಡಿ by piece. Basically he has to work it out, you also contribute so that things can be worked out. Yes, you are sandwiched between two people.